Rani Chennamma ಯೂನಿವರ್ಸಿಟಿಯಲ್ಲಿ ಓದ್ತಾ ಇರುವಂತಹ ಎಲ್ಲ ಪ್ರೀತಿಯ ಬಿ ಎ ವಿದ್ಯಾರ್ಥಿಗಳಿಗೆ ಆದರದ ಸ್ವಾಗತ. ಬಿ ಎ ಮೊದಲನೇ ಸೆಮಿಸ್ಟರ್ ದೋಸೆ ಬರೆದವರು ವಿ ಸೀತಾರಾಮಯ್ಯ. ಇವರ ಒಂದು ಈ ಕೃತಿ ಕರ್ತೃ ಪರಿಚಯ ಹಾಗೂ ಟಿಪ್ಪಣಿ ಭಾಗವನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ ಬನ್ನಿ. ಕರ್ತೃ ಕೃತಿ ಪರಿಚಯ. ವಿ ಸಿ ಎಂದೇ ಪ್ರಖ್ಯಾತರಾದ ವಿ ಸೀತಾರಾಮಯ್ಯನವರು ಕನ್ನಡ ನವೋದಯ ಸಾಹಿತ್ಯದ ಪ್ರಮುಖ ಹಾಸ್ಯ ಪ್ರಬಂಧಕಾರರಲ್ಲಿ ಒಬ್ಬರು. ವಿ ಸಿ ಅವರ ಪೂರ್ಣ ಹೆಸರು ವೆಂಕಟರಾಮಯ್ಯ ಸೀತಾರಾಮಯ್ಯ. ಬೆಂಗಳೂರು ಜಿಲ್ಲೆಯ ಬೂದಿಗೆರೆ ಗ್ರಾಮದಲ್ಲಿ ಎರಡನೆಯ ಅಕ್ಟೋಬರ್ ಹದಿನೆಂಟುನೂರ ತೊಂಬತ್ತೊಂಬತ್ತರಲ್ಲಿ ಜನಿಸಿದರು. ತಂದೆ ವೆಂಕಟರಾಮಯ್ಯ, ತಾಯಿ ದೊಡ್ಡ ವೆಂಕಟಮ್ಮ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಬೆಂಗಳೂರಿನ ಚಾಮರಾಜಪೇಟೆಯ ಮುನ್ಸಿಪಲ್ ಪ್ರಾಥಮಿಕ ಶಾಲೆ ಮತ್ತು ಕೋಟೆಯ ಎ ವಿ ಸ್ಕೂಲ್ ಮತ್ತು ಸರಕಾರಿ ಪ್ರೌಢಶಾಲೆಯಲ್ಲಿ ನಡೆಯಿತು. ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಬಿ ಎ ಪದವಿಯನ್ನು ಸರ್ ಶೇಷಾದ್ರಿ ಬಂಗಾರದ ಪದಕದೊಂದಿಗೆ ಪಡೆದರು. ಸ್ನಾತಕೋತ್ತರ ಶಿಕ್ಷಣವನ್ನು ಮಹಾರಾಜ ಕಾಲೇಜು ಮೈಸೂರು ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಎಂ ಎ ಪದವಿಯನ್ನು ಪಡೆದರು. ಅರಲು ಬರಲು ಇವು ವಿ ಸಿಯವರ ಕವನ ಸಂಕಲನಗಳು. ನಾಟಕ ಬೆಳದಿಂಗಳು ಶೀಕರಣೆ ಗದ್ಯ ಕೃತಿಗಳು. ಆಗ್ರಹ, ಪಂಪಯಾತ್ರೆ, ಹಣಪ್ರಪಂಚ, ಕರ್ನಾಟಕ ಕಾದಂಬರಿ, ಭಾರತಗಳ ಶ್ರೀಕೃಷ್ಣ, ಸೊಹ್ರಾಬ್ ರುಸ್ತುಂ, ಶ್ರೀಶೈಲ ಶಿಖರ. ಈ ನಾಟಕವು ಪಾಪ ಪುಣ್ಯ ಹೆಸರಿನ ಚಲನಚಿತ್ರವಾಗಿದೆ. ಸೃಜನಾತ್ಮಕ ರಚನೆಗಳು ಮಹನೀಯರು, ಕಾಲೇಜು ದಿನಗಳು, ಅಶ್ವತ್ಥಾಮನ್, ವಿಮರ್ಶೆ, ಕವಿ ಕಾವ್ಯದೃಷ್ಟಿ, ಅಭಿಜ್ಞಾನ ಶಾಕುಂತಲ, ಅರ್ಥಮೌಲ್ಯ, I A Richard ಕೃತಿ, ಸಾಹಿತ್ಯಾವಲೋಕ ಕಲಾನುಭವ ವಿ ಸಿಯವರ ಉಪನ್ಯಾಸಗಳ ಸಂಗ್ರಹ. ಅನುವಾದಿತ ಕೃತಿಗಳು ಪಿಗ್ವಾಲಿಯನ್, ಮೇಜರ್ ಬಾರ್ಬರ್, ಬಂಗಾಳಿ ಸಾಹಿತ್ಯ. ಚರಿತ್ರ ಸಂಪಾದಕ ಕೃತಿಗಳು ಕವಿರಾಜಮಾರ್ಗ, ವಡ್ಡಾರಾಧನೆ, ವ್ಯಾಕರಣಗಳು. ವಿ ಸಿ ಅವರ ಅರಲು ಬರಲು ಕೃತಿಗೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕುಮಾರವ್ಯಾಸ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾನಿಲಯದಿಂದ ಡಿಲೀಟ್ ಪದವಿ ದೊರೆತಿದೆ. ಕಮಟಾದಲ್ಲಿ ಜರುಗಿದ ಮೂರುನೂರ ಅರವತ್ತೊಂಬತ್ತನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದರು. ವಿ ಸಿ ಅವರು ಉಪನ್ಯಾಸಕರಾಗಿ, ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಶಾರದಾ ವಿಲಾಸ ಹೈಸ್ಕೂಲು ಮೈಸೂರು ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸೇವೆ ಸಲ್ಲಿಸಿದ್ದಾರೆ.
ಇನ್ನು ಟಿಪ್ಪಣಿ ಭಾಗವನ್ನು ನೋಡೋಣ. ಒಂದು ಸಾದಾ ದೋಸೆ. ಮೂರು ಬಗೆಯ ದೋಸೆಗಳಲ್ಲಿ ಸಾದಾ ದೋಸೆಯು ಒಂದು. ದೋಸೆ ಅಂಗಡಿಗಳು ಹುಟ್ಟಿದ ಕಾಲದಿಂದಲೂ ಸಾದಾ ದೋಸೆ, ತುಪ್ಪದ ದೋಸೆ, ಮಸಾಲೆ ದೋಸೆ ಈ ಮೂರೂ ವರ್ಗದ ದೋಸೆಗಳು ಹೆಸರಾದವುಗಳೇ. ಆದರೂ ಸಾದಾ ಕಂಡರೆ ಅಂಗಡಿಯವನಿಗೆ ಅಷ್ಟು ಗೌರವವಿಲ್ಲ. ಅದರ ತನ್ನ ಪದಾರ್ಥದಲ್ಲಿಯೂ ಗೌರವವಿಲ್ಲ. ಅದನ್ನು ಬಯಸುವವನ ಗಿರಾಕಿಯ ಮೇಲಿನ ವಿಶ್ವಾಸವೂ ಅಷ್ಟಕ್ಕಷ್ಟೆ. ಆದರೆ ತನ್ನ ಗಿರಾಕಿಗಳ ರುಚಿಯೂ ಇಷ್ಟವೂ ಹಾಗಿದ್ದರೆ ಅಂಗಡಿಯವನು ಗಿರಾಕಿಗಳನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ. ಇಷ್ಟವನ್ನು ಈಡೇರಿಸಬೇಕಾದುದು ಅವನ ಪ್ರಯೋಜನವಾದ್ದರಿಂದ ಅದಕ್ಕೆ ಪ್ರಯತ್ನಿಸುತ್ತಾನೆ. ಸಾದಾ ದೋಸೆಗೆ ಕೆಲಸ ಜಾಸ್ತಿ, ಖರ್ಚು ಹೆಚ್ಚು, ಸಂಪಾದನೆ ಕಡಿಮೆ. ಆದ್ದರಿಂದ ಅವನಿಗೆ ಅದರ ಮೇಲೆ ಪಕ್ಷಪಾತ ಉಂಟಾಗುವುದು. ಇತ್ತ ಗಿರಾಕಿಗಳಿಗೆ ಇದು ಅಗ್ಗ, ಆರೋಗ್ಯಕರವೆಂದು ಭ್ರಾಂತಿ ಬೇರೆ. ಇಂಥ ಎರಡೂ ಅನುಕೂಲಗಳುಳ್ಳ ಪದಾರ್ಥ ಸಹಜವಾಗಿ ಗಿರಾಕಿಗಳಿಗೆ ಪ್ರಿಯ. ಒಂದೊಂದು ಸಮಯ ಒಂದು ಮಧ್ಯ ಮಧ್ಯಸ್ಥವರ್ತಿ ಈ ಇಬ್ಬರ ನಡುವೆ ಅನುವಾಗುತ್ತದೆ. ಎರಡು ಮೂರಕ್ಕಿಂತ ಕಡಿಮೆ ಸಾದಾ ದೋಸೆ ಮಾರುವುದಿಲ್ಲವೆಂದೋ, ಗೊತ್ತಾದ ಒಂದು ಸೆಟ್ ದೋಸೆ ಕೊಳ್ಳಬೇಕೆಂದೋ ಕ್ರಮ ಏರ್ಪಡುವುದು. ಅಂಥ ಕಡೆ ಸೆಟ್ಟಿಗೆ ಎರಡು ಮೂರು ಆಣೆ ಹಾಕಿ ದೋಸೆಯ ಗಾತ್ರ ಚಿಕ್ಕದು ಮಾಡಿ ಸಾದಾ ದೋಸೆಯ ಪ್ರಚಾರವಾಗುವುದು. ಎರಡನೆಯದಾಗಿ ತುಪ್ಪದ ದೋಸೆ. ತುಪ್ಪದ ದೋಸೆಯ ವಿಷಯ ಸಾದಾ ದೋಸೆ ಹಾಗಲ್ಲ. ಸಾಮಾನ್ಯವಾಗಿ ಈ ಬಗೆಯದು ಒಂದೊಂದಕ್ಕೆ ವ್ಯಾಪಾರ. ಆದರೆ ತುಪ್ಪದ ದೋಸೆಯ ಜೊತೆ ಜೋಡಿ ತುಪ್ಪ ಅಪರೂಪ. ತುಪ್ಪ ಯಾವುದನ್ನೋ ಹಾಕಿ ಗರಿಗರಿಯಾಗಿ ಗರಗ್ಗಾಗಿ ಕಾವಲಿಯವನು ತೆಗೆದುಕೊಟ್ಟರೆ ಮಾನಿಯೋ ಪೊಯ್ಯನೋ ನಿಮಗೆ ತಂದು ಕೊಡುತ್ತಾನೆ. ಆ ನೋಟವೇ ಮೈಗೆ ಪುಳಕ ತರುವ ಪ್ರಸಂಗ. ಒಂದೊಂದು ಅಂಗಡಿಯ ರುಚಿ ಗರಗು ಒಂದೊಂದು. ಚಟ್ನಿಯೋ ಪಲ್ಯವೋ ಹಾಕಿಕೊಂಡು ಹತ್ತಿರ ಬಂದ ಅದನ್ನು ಕಂಡರೆ ಆಗು ಆನಂದ ಅತೀವ. ಅವನು ನಿಮಗೆ ತಿಳಿದವನಾಗಿ ಯಜಮಾನರಿಗೂ ನೀವು ಬೇಕಾದವರಾದರೆ ತುಪ್ಪವೋ ಚಟ್ನಿಯೋ ಗರಗೋ ಸ್ವಲ್ಪ ಸ್ಪೆಷಲ್ಲಾಗುವುದು. ಸ್ಪೆಷಲ್ ಬೆಣ್ಣೆ, ಸ್ಪೆಷಲ್ ತುಪ್ಪ ಈಗಿನ ಕಾಲದವು ನಿಜ. ಆದರೆ ಆ ಹೆಸರುಗಳು ಬಳಕೆಗೆ ಬಾರದ ಬಹು ಮುಂಚೆ ಸ್ಪೆಷಲ್ ಸಪ್ಪೆ ಆಗುತ್ತಿದ್ದಿತು. ಮೂರನೆಯದು ಮಸಾಲೆ ದೋಸೆ. ಮೂರನೆಯ ಜಾತಿ ಮಸಾಲೆಯದು. ಅದರಲ್ಲಿ ಎರಡು ಪಂಗಡ ಸ್ಪೆಷಲ್ ಭಾಗ ಬಿಟ್ಟು. ಒಂದು ಬೆಣ್ಣೆಯದು, ಇನ್ನೊಂದು ತುಪ್ಪದ್ದು. ದೋಸೆಗೆ ಯಾವ ಯಾವ ಮಸಾಲೆ ಮೇಲೆ ಬೀಳುವುದೋ ಯಾವುದಾದರೂ ಬೀಳಲಿ, ದೋಸೆ ಹಾಕಿ ತಿಕ್ಕಿ ತುಪ್ಪ, ಬೆಣ್ಣೆ, ಚಟ್ನಿ, ಪಲ್ಯ, ಸಾಗು ಹಾಕಿ ಇನ್ನಷ್ಟು ಬೆಣ್ಣೆಯನ್ನೋ ತುಪ್ಪವನ್ನೋ ಮೇಲೆ ಹುಯ್ದು ಕಾವಲಿಯ ಮೇಲೆ ಹದವಾದ ಕೂಡಲೇ ಸರಿಯಾಗಿ ಮಡಕೆ ಮಡಿಸಿ ಮೊಗಚುವ ಕೈಯಿಂದ ಪ್ಲೇಟಿಗೋ ಎಲೆಗೋ ಹಾಕಿ ನಿಮ್ಮ ಕೈಗೆ ತಂದು ಕೊಟ್ಟರೆ ಕಾವಲಿಯ ಮೇಲೆ ಬಡಿದ ಮೊಗಚುವ ಕೈ ನಾದದಿಂದಲೇ ನೆಟ್ಟಗಾದ ಕಿವಿ ಹುರುಪುಗೊಳ್ಳುತ್ತವೆ. ಆ ಸ್ಥಿತಿ ದೃಶ್ಯ ಸಲೆಸೊಗಸು. ಅದರ ಗಿರಾಕಿ ಕೈ ಹೊಸೆದುಕೊಳ್ಳುವುದು, ಶರಾಯಿ ಮಡಿಕೆ ಸರಿ ಮಾಡಿಕೊಂಡು ಅದನ್ನು ಗೌರವದಿಂದ ಎದುರುಗೊಳ್ಳುವುದು ಮುಂತಾದ ನೋಟ ಚೆನ್ನ. ಕಾವಲಿಯ ಮೇಲೆ ಕೈ ಬಡಿದು ಹಾಗೆ ಹೀಗೆ ಮೊಗಚಿ ಆಡಿಸಿದಾಗ ಆ ದೋಸೆ ಹರಿಯದು, ಚೂರಾಗದು. ಕಾವಲಿಯಿಂದ ಕೈ ಎತ್ತುವಾಗ ಹವಣು ತಪ್ಪಿ ಕೆಳಗೆ ಬೀಳದು. ಅನಾಮತ್ತು ಬಿಸಿಬಿಸಿಯಾಗಿ ಬರುವ ಅದು ಎದುರಿಗೆ ಸ್ಥಾಪಿತವಾದ ಕೂಡಲೇ ಅದರ ಮಡಿಕೆ ತೆರೆಯುವ ದೃಶ್ಯವೂ ಚೆನ್ನವೇ. ಮುಟ್ಟುವುದಕ್ಕಾಗದಷ್ಟು ಬಿಸಿ. ಮುರಿದುಹೋಗಿ ಬೆರಳಿಗೆ ಬಿಸಿ ತಟ್ಟಿ ಒಂದು ಚೂರು ಈಚೆಗೆ ಬಾರದೆ ಬೆರಳು ಸುಟ್ಟಿಹುದು ದೋಸೆಗೆ ನಿಜವಾದ ಶಿಫಾರಸ್ಸು ಆಯಿತು. ಇಷ್ಟು ಕಷ್ಟಪಟ್ಟು ಮಾಡಿದ ತರಿಸಿದ ಆ ಪದಾರ್ಥಗಳನ್ನು ಬಿಡುವುದಕ್ಕೆ ಆಗುತ್ತದೆಯೇ? ಹೆಬ್ಬೆರಳಿಂದ ಇತರ ಬೆರಳುಗಳನ್ನು ಸವರಿಕೊಳ್ಳುತ್ತಾ ತುಟಿ ಉಸಿರೂದಿ ಬೆರಳಿಗೂ ದೋಸೆಗೂ ಹಾಯ್ ಎನ್ನುವಂತೆ ಅವರು ಮುಂದಿನ ವ್ಯವಹಾರಕ್ಕೆ ಸಜ್ಜುಗೊಳ್ಳುವಾಗ ಕಾಣುವ ಆತುರ ನಯನಮನೋಹರವಾದದ್ದು. Thank you for watching guys. ಇದಿಷ್ಟು ವಿ ಸೀತಾರಾಮಯ್ಯನವರು ಬರೆದಂತಹ ದೋಸೆ ಪ್ರಬಂಧದ ಕೃತಿ ಹಾಗೂ ಕರ್ತೃ ಪರಿಚಯ ಮತ್ತು ಟಿಪ್ಪಣಿ ಭಾಗವನ್ನು ಅಧ್ಯಯನ ಮಾಡಿದ್ದೇವೆ. ಬರೋ ಮುಂದಿನ ವಿಡಿಯೋದಲ್ಲಿ ಒಂದು ಅಂಕದ ಪ್ರಶ್ನೋತ್ತರಗಳು ಹಾಗೂ ಸಂದರ್ಭದೊಡನೆ ಸ್ಪಷ್ಟೀಕರಣವನ್ನು ಅಧ್ಯಯನ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.